ಒಬ್ಬ ನಿರ್ದೇಶಕ ಆಕ್ಟ್ ಮಾಡಬೇಕು ಅಂದಾಗ ತುಂಬಾ ಕಷ್ಟ ಸರ್. ನಿರ್ದೇಶಕ ತಂಡ ಹೇಗಿರಬೇಕು ಅಂತ ಅನ್ನೋದು ಮುಖ್ಯ ಆಗುತ್ತೆ. ಆ ರೀತಿಯಾಗಿ ನನ್ನ ತಂಡ ತುಂಬಾ ಚೆನ್ನಾಗಿದೆ. ಆ, ನ- ಇಡೀ ಟೀಮು ಇಲ್ಲಿ ನಾನು ಆ- ಪ್ರತಿ ಸಲ ನನ್ನ ಸಿನಿಮಾದಲ್ಲಿ ನನಗೆ ನಾಯಕ ನಟಿ ಆಗಿರ್ಬೋದು, ನಾಯಕ ನಟಿ ಆಗಿರ್ಬೋದು, ಪೋಷಕ ನಟರೇ ಆಗಿರ್ಬೋದು, ನನಗೆ ಮುಖ್ಯನೇ ಅಲ್ಲ ಸರ್. ಎಷ್ಟೇ ದೊಡ್ಡ ನಟರನ್ನ ನಾಡ್ದು ನಾನು ಈ ಸ್ಟೇಜಲ್ಲಿ ಕೂತ್ಕೊಂಡು ನಾನು ಡೈರೆಕ್ಷನ್ ಮಾಡಿದ್ರು ಅದನ್ನೇ ಹೇಳೋದು. ನನಗೆ ಮುಖ್ಯ ನನ್ನ ಟೆಕ್ನಿಷಿಯನ್ ಸರ್. ಇವತ್ತು ಅದೇ ಟೆಕ್ನಿಷಿಯನ್ನ ಜರ್ನಿ ಮಾಡ್ತಾ ಇದ್ದೀನಿ ಮೂರು ಸಿನಿಮಾದಲ್ಲೂ ಅಂತ ಹೇಳಿದ್ರೆ, ನಾಲ್ಕನೇ ಸಿನಿಮಾ ರನ್ನಿಂಗ್ ಅಲ್ಲಿ ಇದೆ ಈಗ, ಅಷ್ಟು ಜರ್ನಿ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವ್ರಿದ್ರಿಂದ ನಾನು ಸರ್. ಅವ್ರು ನನ್ನ ಜೊತೆಗೆ ಲಾಸ್ಟಿಗೆ ಪೋಸ್ಟ್ ಅನ್ಸಕ್ಕೆ ರಾತ್ರಿ ಹನ್ನೆರಡು ಗಂಟೆ ನಾವು ಪೋಸ್ಟ್ ಅಣಿಸ್ತಾ ಇದ್ದೀವಿ ಉಡುಪಿ ಮಣಿಪಾಲಕ ಇನಾಮದಾರು. ನಾವಿಲ್ಲ ಎಲ್ಲ ಇನ್ಶರ್ಟ್ ಮಾಡ್ಕೊಂಡು ಹಿಂಗೆ ನಿಂತಿರ್ತೀವಿ, ಅಲ್ಲಿ ಪೋಸ್ಟರ್ ಗಮ್ ಆಗ್ತಾ ಇರ್ತೀವಿ. ಯಾವ್ದು ಹೇಳಿ, ಮೈದಾ ಕಲಸಿ ಹಚ್ಚೋದು ಗೋಡೆಗೆ ಮಾಡ್ತಾ ಇರ್ತೀವಿ ಸರ್. ಎಂತ ಕೇಳಿ, ನನ್ನ ಸಿನಿಮಾ ಒಂದು ಸಕ್ಸಸ್ ಇವತ್ತಲ್ಲ ನಾಳೆ ಎಲ್ಲೋ ಒಂದು ತುದಿಯಲ್ಲಿ ಕೂತಿದೆ ಸರ್ ಸಕ್ಸಸ್ಸು, ನಿಜವಾಗ್ಲೂ ಕೂತಿದೆ. ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಪ್ರೊಡ್ಯೂಸರ್ನ ಮುಂಡ ಮುಚ್ಚಿಸದೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ರೆ ಇವತ್ತು ಮೂರು ಸಿನಿಮಾ ಮಾಡಿದ್ರು ನನಗೆ ಎದೆ ಕೊಟ್ಟು ಮಾತಾಡ್ತೀನಿ. ಯಾಕಂದ್ರೆ ನಾನು ಪ್ರೊಡ್ಯೂಸರ್ ಫೇವರ್ ಆಗಿ ಕೆಲಸ ಮಾಡ್ತೀನಿ, ಪ್ರೊಡ್ಯೂಸರ್ನ ಮುಂಡ ಮುಚ್ಚಲ್ಲ. ಯಾಕಂದ್ರೆ ನಾನು ಒನ್ ಆಫ್ the ಪ್ರೊಡ್ಯೂಸರೇ ಆಗಿದ್ದವನು. ಹಾಗಾಗಿ ಆ ಸಾಧಕ ಬಾಧಕಗಳೆಲ್ಲ ಗೊತ್ತು. ಹಾಗಾಗಿ ಮತ್ತೆ ಇನ್ನೊಂದೇನಂತ ಹೇಳಿದ್ರೆ ತುಂಬಾ ಕಷ್ಟ ಇದೆ. ಹಾಗಾಗಿ ನನ್ಗೆ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರೆ ನಾನು ಆಕ್ಟರ್ ಆಗ್ಬೇಕು ಅಂತ. ನನ್ನ ಟೀಮಲ್ಲಿ ಕರುಣಣ್ಣ, ಅಲ್ಲಿ ಸೂಚನ್ ಶೆಟ್ರು, ಇನ್ನಾಗಿ ಇವರೆಲ್ಲ ಹೇಳೋದು, ನೀವು ಡೈರೆಕ್ಟ್ರು ಆಗಿ ಹೀರೋ ಆಗ್ಬೇಡಿ, ಆಕ್ಟರ್ ಆಗ್ಬೇಡಿ, ನಿಮ್ಗೆ ಆಕ್ಟಿಂಗ್ ಬರಲ್ಲ ಅಂತಾರೆ ಸರ್. ಅದಕ್ಕೆ ಗುಮ್ಟಿ ಮಾಡಿದ್ದು, ಅದಕ್ಕೆ ಸರ್ ತೋರ್ಸೋಣ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.